ವರ್ಷವಿಡೀ ಕೇವಲ ಅರ್ಧ ಲೀಟರ್ ಎಣ್ಣೆಯಲ್ಲಿ ದೀಪ ಉರಿಯುವುದು ಹೇಗೆ? ದೇವರಿಗಿಟ್ಟ ನೈವೇದ್ಯ ಮತ್ತು ಹೂಗಳು ಹಾಳಾಗುವುದಿಲ್ಲ. ಹಾಸನಾಂಬೆಯ ಪವಾಡ ಮತ್ತು ಚರಿತ್ರೆ ತಿಳಿದರೆ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಹಾಸನಾಂಬೆ ನೆಲೆಸಿರುವುದು ಶಿಲೆಗಳಾಗಿ ಅಲ್ಲ, ಬದಲಾಗಿ ಕಲ್ಲಿನ ರೂಪದಲ್ಲಿ. ವರ್ಷಕ್ಕೆ 9ರಿಂದ 15 ದಿನಗಳು ಮಾತ್ರ ಈ ದೇವಾಲಯದ ಬಾಗಿಲನ್ನು ತೆರೆಯಲಾಗುತ್ತದೆ. ವರ್ಷಕ್ಕೆ 4 ಬಾರಿ ಮಾತ್ರ ಅಭಿಷೇಕ ಮಾಡಲಾಗುತ್ತದೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ದೇವಿಯರು ನಮಗೆ ದರ್ಶನವನ್ನು ನೀಡುತ್ತಾರೆ. ಆಶ್ವೀಜ ಮಾಸದ ಹುಣ್ಣಿಮೆಯ ಗುರುವಾರದಿಂದ, ಹುಣ್ಣಿಮೆ ಮುಗಿದ ಗುರುವಾರದಿಂದ ಹಿಡಿದು ಬಲಿಪಾಡ್ಯಮಿ ನಡೆದ ಮಾರನೆಯ ದಿನದವರೆಗೆ ಮಾತ್ರ ಇಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ಇಲ್ಲಿಗೆ ಜನಸಾಗರವೇ ಹರಿದು ಬರುತ್ತದೆ. ರಾಜಕೀಯ ವ್ಯಕ್ತಿಗಳು, ಗಣ್ಯಾತಿ ಗಣ್ಯರು, ಜನಸಾಮಾನ್ಯರು ದರ್ಶನ ಪಡೆಯುತ್ತಾರೆ. ಸಾಮಾನ್ಯವಾಗಿ ಅಲ್ಲಿನ ಸ್ಥಳೀಯ ಇತಿಹಾಸ ಇಲ್ಲವೇ ಅಲ್ಲಿ ನೆಲೆಸಿರುವ ಗ್ರಾಮ ದೇವತೆಗಳನ್ನು ಆಧರಿಸಿ ಹೆಸರನ್ನು ಇಡಲಾಗುತ್ತದೆ. ಹಾಗಾಗಿ ಅದರಂತೆ ಹಾಸನಾಂಬೆ ನೆಲೆಸಿರುವ ಸ್ಥಳ ಹಾಸನ ಎಂದು ಪ್ರಸಿದ್ಧಿಯಾಗಿದೆ. ಬೇಲೂರು, ಹಳೆಬೀಡು ಸುಂದರ ಕೆತ್ತನೆಯಿಂದ ಶಿಲ್ಪಕಲೆಯ ತವರೂರು ಎಂದೆನಿಸಿದ, ದೇಶ ವಿದೇಶದಿಂದಲೂ ಪ್ರವಾಸಿಗರನ್ನು ಆಕರ್ಷಿಸುವ ಹಾಸನ ಜಿಲ್ಲೆಯ ಗ್ರಾಮದೇವತೆ ಹಾಸನಾಂಬೆಯ ಕುರಿತು, ಹಾಸನಾಂಬೆಯ ಚರಿತ್ರೆ, ಇತಿಹಾಸದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಒಂದು ಲೈಕ್, ಹಾಗೆ ಒಂದು ಶೇರ್, ಕಮೆಂಟ್ ಮಾಡಿ. ಅನಾದಿ ಕಾಲದಿಂದಲೂ ಹಾಸನಾಂಬ ದೇವಿಯು ಹಾಸನದ ಗ್ರಾಮ ದೇವತೆಯಾಗಿ ನೆಲೆಸಿದ್ದಾಳೆ. ಇತಿಹಾಸದಲ್ಲಿ ಹಾಸನಾಂಬ ದೇವಿಯ ವಾಸದಿಂದ ಹಾಸನವು ಹಿಂದೆ ಸಿಂಹಾಸನಪುರಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾದ ಅಗ್ರಹಾರವಾಗಿತ್ತಂತೆ. ಅದು ಕಾಲಕ್ರಮೇಣ ಜನರ ಆಡುಭಾಷೆಯಲ್ಲಿ ಹಾಸನ ಎಂದು ಪರಿವರ್ತನೆಯಾಯಿತು. ಹಾಸನಾಂಬೆಯು ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವುದರಿಂದ ತುಂಬ ಪ್ರಸಿದ್ಧಿ ಪಡೆದಿದೆ. ಈ ದೇವಾಲಯದ ಸ್ಥಳ ಪುರಾಣದ ಕುರಿತು ಒಂದು ಪ್ರಚಲಿತ ದಂತಕತೆ ಇದೆ.
ಹಿಂದೆ ಕಾಶಿಯಿಂದ ಸಪ್ತಮಾತೃಕೆಯರಾದ ಬ್ರಾಹ್ಮೀದೇವಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಚಾಮುಂಡಿ ಮತ್ತು ಇಂದ್ರಾಣಿಯರು ವಾಯುವಿಹಾರಕ್ಕೆಂದು ದಕ್ಷಿಣಕ್ಕೆ ಬಂದಿದ್ದರಂತೆ. ಆ ಸಮಯದಲ್ಲಿ ಹಾಸನದ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಇಲ್ಲಿಯೇ ನೆಲೆ ನಿಂತರು ಎಂಬ ಇತಿಹಾಸ ಇದೆ. ಈ ಸಪ್ತಮಾತೃಕೆಯರಲ್ಲಿ ವೈಷ್ಣವಿ, ಕೌಮಾರಿ ಹಾಗೂ ಮಾಹೇಶ್ವರಿಯರು ಹಾಸನಾಂಬ ದೇವಾಲಯದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದಾರೆ. ಸಪ್ತಮಾತೃಕೆಯರು ಸದಾ ನಗುವ ದೇವತೆಗಳಾದ್ದರಿಂದ ಈ ಕಾರಣಕ್ಕಾಗಿ ಈ ದೇವತೆಗಳಿಗೆ ಹಾಸನಾಂಬೆ ಎಂದು ಕರೆಯಲಾಗುತ್ತದೆ. ಚಾಮುಂಡಿ, ವಾರಾಹಿ ಹಾಗೂ ಇಂದ್ರಾಣಿಯರು ಹಾಸನ ಊರಿನಲ್ಲಿರುವ ದೇವಿಗೆರೆಯ ಬಳಿ ನೆಲೆಸಿದ್ದಾರೆ ಹಾಗೂ ಬ್ರಾಹ್ಮಿ ದೇವಿಯು ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿದ್ದಾರೆ ಎಂದು ಜನ ನಂಬುತ್ತಾರೆ. ಈ ಸಪ್ತಮಾತೃಕೆಯರು ಇಲ್ಲಿ ನೆಲೆ ನಿಂತ ನಂತರ ಸುಮಾರು 12ನೇ ಶತಮಾನದಲ್ಲಿ ಹಾಸನದ ಪಾಳೆಗಾರರಾದ ಕೃಷ್ಣಪ್ಪ ನಾಯ್ಕ ಎಂಬುವವರಿಗೆ ದೇವಿಯು ಕನಸಿಗೆ ಬಂದು ತಾನು ಇಂತಹ ಜಾಗದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದೇನೆ ಎಂದು ತನಗೊಂದು ಗುಡಿಯನ್ನು ಕಟ್ಟಿಸಬೇಕೆಂದು ಕೇಳಿಕೊಳ್ಳುತ್ತಾಳೆ. ಅದಾದ ಮೇಲೆ ಪಾಳೆಗಾರರಾದ ಕೃಷ್ಣಪ್ಪ ನಾಯ್ಕರು ಹುತ್ತದ ರೂಪದಲ್ಲಿದ್ದ ದೇವಿಯರಿಗೆ ಗುಡಿಯನ್ನು ಕಟ್ಟಿಸುತ್ತಾರೆ. ಈ ದೇವಾಲಯದಲ್ಲಿ ಹಾಸನಾಂಬ ದೇವಿಯು ಹುತ್ತದ ರೂಪದಲ್ಲಿ ನೆಲೆಸಿರುವುದನ್ನು ನಾವು ನೋಡಬಹುದಾಗಿದೆ. ಈ ಹುತ್ತಗಳಿಗೆ ಹೆಣ್ಣು ದೇವತೆಗಳ ಮುಖಪದ್ಮವನ್ನು ಹಾಕಿ ಅಲಂಕರಿಸಲಾಗುತ್ತದೆ. ಈ ದೇವಸ್ಥಾನದ ಬಾಗಿಲು ಮುಚ್ಚುವ ದಿನ ದೇವಿಯರಿಗೆ ಬಳೆ, ಅರಿಶಿಣ, ಕುಂಕುಮ, ಹೂಗಳನ್ನು ಅರ್ಪಿಸಿ ನಂದಾದೀಪವನ್ನು ಹಚ್ಚಿಡಲಾಗುತ್ತದೆ. ಮುಂದಿನ ವರ್ಷ ಮತ್ತೆ ದೇವಸ್ಥಾನದ ಬಾಗಿಲು ತೆಗೆಯುವವರೆಗೂ ಹೂಗಳು ಬಾಡದೆ, ನಂದಾದೀಪ ಆರದೆ ಉರಿಯುತ್ತಿರುವುದು ಇಲ್ಲಿನ ಮತ್ತೊಂದು ವಿಶೇಷತೆ. ಪ್ರತಿ ವರ್ಷವೂ ದೇವಾಲಯವನ್ನು ತೆರೆದ ಕೂಡಲೇ ಭಕ್ತಾದಿಗಳಿಗೆ ದರ್ಶನದ ಅವಕಾಶ ಇರುವುದಿಲ್ಲ. ಬಾಗಿಲನ್ನು ತೆರೆದ ಕೂಡಲೇ ದೇವಿಯ ನೋಟದ ಶಕ್ತಿಯ ಪ್ರಖರತೆಯನ್ನು ಜನಸಾಮಾನ್ಯರು ತಡೆದುಕೊಳ್ಳಲು ಆಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ದೇವಾಲಯದ ಮುಂದೆ ಬಾಳೆಯ ಕಂದನ್ನು ಕಡಿದು ದೃಷ್ಟಿ ನಿವಾರಣೆ ಮಾಡಿ ನಂತರವಷ್ಟೇ ಭಕ್ತಾದಿಗಳಿಗೆ ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ. ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವ ವಿಷಯದಲ್ಲಿ ಒಂದು ಕತೆ ಇದೆ.
ಹಿಂದಿನ ಕಾಲದಲ್ಲಿ ದೇವಾಲಯದ ಸುತ್ತಮುತ್ತಲಿದ್ದ ಮನೆಗಳಲ್ಲಿ ಮಹಿಳೆಯರು ಮೆಣಸಿನ ಖಾರವನ್ನು ಕುಟ್ಟುತ್ತಿದ್ದಾಗ ದೇವಿಯ ಕಣ್ಣಲ್ಲಿ ನೀರು ಬರುತ್ತಿತ್ತಂತೆ. ತಾಯಿಯ ಕಣ್ಣಲ್ಲಿ ನೀರು ಬರುವುದನ್ನು ಗಮನಿಸಿದ ಜನರು ತಾಯಿಯ ಕಣ್ಣಲ್ಲಿ ನೀರನ್ನು ತರಿಸಬಾರದು ಎನ್ನುವ ಕಾರಣಕ್ಕೆ ದೇವಸ್ಥಾನದ ಬಾಗಿಲನ್ನು ಹೀಗೆ ಮುಚ್ಚಲಾಯಿತು ಎನ್ನುತ್ತಾರೆ. ಹೀಗಾಗಿ ದೇವಿಯು ವರ್ಷಕ್ಕೆ ಒಮ್ಮೆ ಮಾತ್ರ ಭಕ್ತರಿಗೆ ದರ್ಶನವನ್ನು ನೀಡುತ್ತಿದ್ದಾಳೆ. ವರ್ಷಕ್ಕೊಮ್ಮೆ ದೇವಿಯ ಬಾಗಿಲು ತೆರೆಯುವಾಗ ಊರಿನ ಜನರು ಯಾರ ಮನೆಯಲ್ಲೂ ಅಕ್ಕಪಕ್ಕದ ಮನೆಯಲ್ಲಿ ಊರಿನ ಜನರು ಮೆಣಸಿನಕಾಯಿ ಖಾರವನ್ನು ಅರಿಯುವುದಿಲ್ಲ, ಆಹಾರ ಪದಾರ್ಥಗಳಿಗೆ ಒಗ್ಗರಣೆಯನ್ನು ಹಾಕುವುದಿಲ್ಲ. ಖಾರದ ಘಾಟು ದೇವಿಯ ಕಣ್ಣಿನಲ್ಲಿ ನೀರು ಬರಬಾರದು ಎನ್ನುವುದೇ ಭಕ್ತರ ಆಶಯವಾಗಿದೆ. ಹಾಸನಾಂಬ ದೇವಿಯ ಬಗ್ಗೆ ಇನ್ನೊಂದು ಸ್ವಾರಸ್ಯಕರವಾದ ಕಥೆ ಇದೆ. ಒಮ್ಮೆ ದೇವಿಯ ಆಭರಣಗಳನ್ನು ಅಪಹರಿಸುವ ಸಲುವಾಗಿ 4 ಜನ ಕಳ್ಳರು ಒಳನುಗ್ಗಿ ಆಭರಣಕ್ಕೆ ಕೈ ಹಾಕುತ್ತಿದ್ದಾಗ ಆಗ ಕೋಪಗೊಂಡ ದೇವಿ 4 ಮಂದಿ ಕಳ್ಳರಿಗೆ ಕಲ್ಲಾಗಿ ಎಂದು ಶಾಪ ಕೊಟ್ಟಳಂತೆ. ಅದರ ಪರಿಣಾಮವಾಗಿ 4 ಜನ ಕಳ್ಳರು ಕಲ್ಲಾಗಿ ಹೋಗಿದ್ದಾರೆ. ಇಲ್ಲಿ ಕಳ್ಳತನ ಮಾಡಲು ಬಂದ ಕಲ್ಲಾದವರಿಗೂ ಪೂಜೆ ಸಲ್ಲುತ್ತದೆ. ಕಳ್ಳಪ್ಪನ ಗುಡಿ ಎಂದೇ ಪ್ರಸಿದ್ಧವಾಗಿದೆ. ಈ ದೇವಾಲಯದಲ್ಲಿ ಸೊಸೆಕಲ್ಲು ಎಂಬ ವಿಶಿಷ್ಟವಾದ ಕಲ್ಲೊಂದಿದೆ. ದೈವಿ ಭಕ್ತೆ ಸೊಸೆಯೊಬ್ಬಳು ತನ್ನ ಅತ್ತೆಯ ಕಿರುಕುಳ ತಾಳಲಾರದೆ ದೇವಿಯನ್ನು ಭಕ್ತಿಯಿಂದ ಬೇಡಿಕೊಂಡಾಗ ಆಕೆಯ ಭಕ್ತಿಗೆ ಮೆಚ್ಚಿದ ದೇವಿಯು ತನ್ನ ಸನ್ನಿಧಾನದಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಹರಸಿ ಆಕೆಯನ್ನು ಕಲ್ಲಾಗಿಸಿದ್ದಾಳೆ. ದೇವಸ್ಥಾನದಲ್ಲಿ ನಾವು ಈಗಲೂ ಈ ಕಲ್ಲನ್ನು ಕಾಣಬಹುದು. ಈಗಲೂ ಸೊಸೆಕಲ್ಲು ಎಂದು ಕರೆಯುತ್ತಾರೆ. ಪ್ರತಿ ವರ್ಷವೂ ಸೊಸೆಕಲ್ಲು ಭತ್ತದ ಕಾಳಿನಷ್ಟು ಚಲಿಸುತ್ತದೆ ಎಂದು ದೇವಿಯ ಪಾದವನ್ನು ತಲುಪಿದ ಆ ಕಲ್ಲು ಮರುಕ್ಷಣವೇ ಕಲಿಯುಗದ ಅಂತ್ಯವಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹಾಸನಾಂಬ ದೇವಿಯನ್ನು ನಂಬಿ ಬಂದ ಭಕ್ತರಿಗೆ ಮನಸ್ಸಿನ ಆಸೆಗಳನ್ನು ಈಡೇರಿಸಿ ಅವರ ಜೀವನದಲ್ಲಿ ಹೊಸ ಬೆಳಕನ್ನು ನೀಡುತ್ತಾಳೆ ಎಂಬುದು ಭಕ್ತರ ಅಚಲವಾದ ನಂಬಿಕೆ. ಇದಾಗಿತ್ತು ತಾಯಿ ಹಾಸನಾಂಬೆಯ ಇತಿಹಾಸ ಹಾಗೂ ದಂತಕತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ತಾಯಿ ಹಾಸನಾಂಬೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹೇಳುತ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.
ಹಾಸನಾಂಬೆ ದೇವಿಯ ಈ ಮಾಹಿತಿ ನಿಮಗೆ ಹೇಗನಿಸಿತು ಎನ್ನುವುದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಸನಾಂಬೆ ಚರಿತ್ರೆಯ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ನನ್ನ ಧನ್ಯವಾದಗಳು.